ಯಾವುದೋ ಒಂದು ರಾಜಕೀಯ ವಿಚಾರಕ್ಕೆ ಯಾರನ್ನೋ ಓಲೈಕೆ ಮಾಡೋ ಒಂದು ವಿಷಯಕ್ಕೆ ದಯವಿಟ್ಟು ಇಲ್ಲಿಗೆ ಬರೋಕೆ ಹೋಗ್ಬೇಡಿ. ಮನಸ್ಫೂರ್ತಿಯಾಗಿ ದತ್ತಾತ್ರೇಯರ ಮೇಲೆ ಭಕ್ತಿ ಭಾವ ಇಟ್ಟು ಬನ್ನಿ ಅಂತ. ನೋಡಿ, ಕಳೆದ 2-3 ವರ್ಷಕ್ಕೆ ಹೋಲಿಸಿದ್ರೆ ಭಕ್ತರ ಸಂಖ್ಯೆ ಬಹಳ ಕ್ಷೀಣಿಸಿದೆ. ನನ್ಗೆ ಯಾಕೆ ಅಂತ ಅರ್ಥ ಆಗ್ತಿಲ್ಲ. ವೈಯಕ್ತಿಕ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಬಹುಶಃ ಎಲೆಕ್ಷನ್ನು ಒಂದೆರಡು ವರ್ಷ ಮುಂಚೆ ಇತ್ತಲ್ಲ, ಆ ಕಾರಣಕ್ಕೇನಾದ್ರೂ ಜನನ ಈ ಅಭ್ಯರ್ಥಿಗಳು ಕರ್ಕೊಂಬರ್ತಿದ್ರೇನೋ, ಪಕ್ಷಾತೀತವಾಗಿ ಬರ್ತಿದ್ರೇನೋ ಅಂತ ಕಾಣುತ್ತೆ. ಎಲ್ಲ ಪಕ್ಷದವರು ಈ ರೀತಿ ವೆಹಿಕಲ್ಗಳು ಮಾಡಿ ಜನ ಕರ್ಕೊಂಬರ್ತಿದ್ರು ಅನ್ಸುತ್ತೆ. ಇನ್ನು 5 ವರ್ಷ ಎಲೆಕ್ಷನ್ ಇಲ್ವಲ್ಲ, I mean ಈಗ ಸರ್ಕಾರ ರಚನೆ ಆಗಿರೋ ಕಾರಣದಿಂದ ಏನಾದ್ರೂ ಸಂಖ್ಯೆ ಕಮ್ಮಿ ಆಯ್ತಾ ಅಂತ ಒಂದು ಅನುಮಾನ ಕಾಡುತ್ತೆ. ಏನೇ ಇರಲಿ, ದಯವಿಟ್ಟು ಯಾವ ಪಕ್ಷದವ್ರು ಏನಾರ ಮಾಡ್ಕೊಳ್ಳಿ, ಹೆಂಗಾರ ಮಾಡ್ಕೊಳ್ಳಿ, ನೀವು ಯಾವತ್ತೂ ನಿಮ್ಮ ಭಕ್ತಿನ ದೇವ್ರಿಗೆ ತೋರಿಸೋದ್ರ ಮೂಲಕ ಆ ಒಂದು ಭಕ್ತಿನ ಯಾವತ್ತೂ ಕಮ್ಮಿ ಮಾಡ್ಕೋಬೇಡಿ. ಯಾವುದೋ ಕಾರಣಕ್ಕೆ ಬರಕ್ ಹೋಗ್ಬೇಡಿ, ನಿಮ್ಮ ವೈಯಕ್ತಿಕ ಭಕ್ತಿ ಭಾವದ ಮೂಲಕ ಬನ್ನಿ ಅಂತ ತಿಳಿಸ್ತೀನಿ. ನೋಡಿ, ಬಹಳ ವೆಹಿಕಲ್ಗಳೆಲ್ಲ ಪೊಲೀಸರು ವೆಹಿಕಲ್ಗಳು, ಅಧಿಕಾರಿಗಳದ್ದು ಇರ್ಬೋದು, ಎಲ್ಲ ಹೊರಟವು ಇವಾಗ. ಮತ್ತೊಮ್ಮೆ ನೋಡ್ಬಿಡಿ, ದತ್ತಪೀಠದ ದರ್ಶನ ಆಗಲಿ. ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ದಿನಗಳಲ್ಲಿ ಬನ್ನಿ. ಯಾವುದೋ ರಾಜಕೀಯಕ್ಕೋಸ್ಕರ ದೇವ್ರ ಮೇಲೆ ಭಕ್ತಿ ತೋರ್ಸಕ್ ಹೋಗ್ಬೇಡಿ ದಯವಿಟ್ಟು ಅಂತ ಒಂದು ಕೋರಿಕೆ. ಈ ಕ್ಯೂನಲ್ಲಿ ಇದ್ರೊಳಗಡೆ ಬಂದು ದರ್ಶನ ಮಾಡ್ತಾ ಇದ್ರು. ನೋಡಿ, ಪೊಲೀಸ್ ಸಿಬ್ಬಂದಿ ಎಲ್ಲ ಹೊರಡ್ತಾ ಇದ್ದಾರೆ.
ಅವರು ಸತತ 4 ದಿನಗಳಿಂದ ಬಹಳ ಚೆನ್ನಾಗಿ ಎಲ್ಲ ಕೆಲಸ ಮಾಡಿದ್ದೇವೆ. ಅದಕ್ಕೆ ನಮ್ಮ IGP ಸಾಹೇಬರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಜೊತೆಗೆ ನಮ್ಮೆಲ್ಲರನ್ನೂ ಕುರಿತು ಸಾಹೇಬರನ್ನ ಮಾತನಾಡಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟಿದ್ದಾರೆ. ಮತ್ತೆ ತಮ್ಮೆಲ್ಲರನ್ನೂ ಕುರಿತು ಎರಡು ಮಾತನ್ನ ಮಾತಾಡಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಸಾಹೇಬರನ್ನ ಕೇಳ್ಕೊಳ್ಬೇಕು.
ಖಂಡಿತ ಚಳಿಯಲ್ಲಿ ನಿಲ್ಸ್ಕೊಂಡು ಭಾಷಣ ಅಂತೂ ಮಾಡೋದಿಲ್ಲ. ಎಲ್ಲ ವೆಸ್ಟರ್ನ್ ಇಂದ ಇದ್ದೀರಲ್ಲ, ನಮ್ಮ ಭೋಪಾಲ್, ಮೈಸೂರು ಮೈಸೂರು ಸಿಟಿ ಇದ್ದೀರಾ? ಒಳ್ಳೇದು, ಕರ್ನಾಟಕ ಪೊಲೀಸ್.
ಕರ್ನಾಟಕ ಪೊಲೀಸ್ ಶಿಸ್ತು ನೋಡಿ ಎಷ್ಟು ಅದ್ಭುತವಾಗಿದೆ.
ಬಹಳಷ್ಟು ಶಿಸ್ತಿನಿಂದ ನೀವೆಲ್ಲ ಕಾರ್ಯನಿರ್ವಹಿಸಿ ಈ ಒಂದು ಬಂದೋಬಸ್ತನ್ನ ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದೀರಾ. ಇಲ್ಲಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ ಮೊನ್ನೆ 4 ದಿನದಿಂದ.
ಎಲ್ಲರೂ ಕೂಡ ನಿಮ್ಮ ಇಂಡಿವಿಜುವಲ್ ಜವಾಬ್ದಾರಿ ತಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರ. ಅದಕ್ಕೆ ಜಿಲ್ಲಾಡಳಿತದ ಪರವಾಗಿ DC ಅವರು ಇದ್ದಾರೆ, AC ಅವರು ಇದ್ದಾರೆ, ಅವರ ಪರವಾಗಿ ಹಾಗೂ ನಿಮ್ಮ ಜಿಲ್ಲೆ SP ಅಲ್ಲಿ ಟೌನಲ್ಲಿದ್ದಾರೆ ಹಾಗೂ ರಾಜ್ಯ ಪೊಲೀಸ್ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ನಾವು ಕಳೆದ ಬಾರಿ ಏನಾಗಿತ್ತು, ನಾನು ಇದ್ದೆ ಇಲ್ಲಿ, ನಿಮ್ಮಲ್ಲಿ ಸುಮಾರು ಜನ ಇದ್ದಿರ್ಬೋದು. ರಾತ್ರೋರಾತ್ರಿ ಅಲ್ಲಿ ಬಂದೋಬಸ್ತ್ ಮುಗಿಸಿ ಮತ್ತೆ ಅರ್ಲಿ ಮಾರ್ನಿಂಗ್ ಬರೋದೆಲ್ಲ ನೋಡಿ ನಾವು ಇವತ್ತು ಸಪರೇಟ್ ಮಾಡಿದ್ವಿ. ಹಾಗಾಗಿ ನಿಮ್ಗೆಲ್ಲ ಒಂದ್ ಸ್ವಲ್ಪ ಮೊದಲನೇ ದಿನ ಬಂದು ರಿಪೋರ್ಟ್ ಆದ್ರೆ ನೆಕ್ಸ್ಟ್ 3 ದಿನಕ್ಕೆ ನಿಮ್ಗೆ ಡ್ಯೂಟಿ ಯಾವುದು ಅಂತ ಗೊತ್ತಾಗಿತ್ತು. ಇನ್ಮೇಲೆ ಬಹುಶಃ ಇದೇ ತರ ನಡೀತದೆ ಇದು. ಎಲ್ಲರೂ ಸಹ ನಾನು ಇನ್ನೊಮ್ಮೆ ನಿಮ್ಮ ಒಂದು ಕಾರ್ಯವೈಖರಿಗೆ, ನಿಮ್ಮ ಡೆಡಿಕೇಶನ್.
ಕಳೆದ ಬಾರಿಗೆ ಹೋಲಿಸಿದ್ರೆ ಖಂಡಿತವಾಗ್ಲೂ ಬಹಳ ಸಂಖ್ಯೆ ಕಮ್ಮಿ ಆಗಿದೆ. ಈಗ ಸಮಯ 6 ಗಂಟೆ, ಇವಾಗ ಎಕ್ಸಾಕ್ಟ್ 6 ಗಂಟೆ ಸಮಯ ಇದೆ. ಕಳೆದ ಬಾರಿ 6 ಗಂಟೆ ಸಮಯದಲ್ಲಿ ಇನ್ನೂ ದರ್ಶನಕ್ಕೆ ಜನ ನೂಕ್ನುಗ್ಲು ಬಹಳ. ಲಾಸ್ಟ್ ಇಯರು ಅದ್ರ ಹಿಂದಿನ ವರ್ಷ ಎಲ್ಲ. ಈ ವರ್ಷ ನೋಡಿದ್ರೆ 6 ಗಂಟೆಗೆ ಎಂಟೈರ್ ದತ್ತಪೀಠ ಖಾಲಿ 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 ಖಾಲಿ, ಭಕ್ತರೇ ಇಲ್ಲ. ಏನಾದ್ರೂ ಈ ಬಾರಿಯ ಚುನಾವಣೆ ಏನಾದರೂ ಇದಕ್ಕೆ ಏನಾದರೂ ಎಫೆಕ್ಟ್ ಆಗಿರಬಹುದಾ? ಈ 5 ವರ್ಷ ಏನಿದೆಯಲ್ಲ, ಬರೋ 5 ವರ್ಷ ಅಲ್ಲಿನ ತನಕ ಇದೇ ರೀತಿ ಆಗುತ್ತೋ ಅನ್ನೋ ಒಂದು ಆತಂಕ ಜಸ್ಟ್ ನನಗೆ ಮೂಡ್ತು. ಹಾಗಾಗಿ ರಾಜಕೀಯನ ಇಲ್ಲಿ ಬೆರ್ಸಕ್ಕೆ ಹೋಗಬೇಡಿ. ನಮ್ಮ ದತ್ತಪೀಠ ನಮ್ಮದಾಗಿದೆ. ದತ್ತನ ಮೇಲೆ ನಿಮ್ಮ ಭಕ್ತಿ ಇರಲಿ. ದತ್ತಾತ್ರೇಯರ ಆಶೀರ್ವಾದಕ್ಕೋಸ್ಕರ ಈ ಒಂದು ಜಾಗಕ್ಕೆ ಬನ್ನಿ. ಯಾವುದೋ ಒಂದು ರಾಜಕೀಯ ವಿಚಾರಕ್ಕೆ ಯಾರನ್ನೋ ಓಲೈಕೆ ಮಾಡೋ ಒಂದು ವಿಷಯಕ್ಕೆ ದಯವಿಟ್ಟು ಇಲ್ಲಿಗೆ ಬರೋಕೆ ಹೋಗ್ಬೇಡಿ. ಮನಸ್ಫೂರ್ತಿಯಾಗಿ ದತ್ತಾತ್ರೇಯರ ಮೇಲೆ ಭಕ್ತಿ ಭಾವ ಇಟ್ಟು ಬನ್ನಿ ಅಂತ ಎಲ್ಲರಲ್ಲೂ ಸಮಸ್ತ ಹಿಂದೂ ಬಾಂಧವರಲ್ಲಿ ನನ್ನ ಕಡೆಯಿಂದ ನಿಜವಾಗ್ಲೂ ಕೋರಿಕೆನೆ. ದಯವಿಟ್ಟು ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ದತ್ತಾತ್ರೇಯರ ದರ್ಶನ ಮಾಡಿ ಅಂತ ಈ ಮೂಲಕ ನಾನು ಕೋರ್ಕೊಳ್ತೀನಿ.